ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಭಾಳ ದಿವಸದಿಂದ ನಿಮಗೆ ಇದನ್ನು ಹೇಳಬೇಕು, ಈ ವಿಡಿಯೋ ತೋರಿಸ್ಬೇಕು ಅಂದ್ಕೊಳ್ತಾ ಇದ್ದೆ. ಯಾಕಂದರೆ ಸಾಕಷ್ಟು ದೇವ್ರ ಬಗ್ಗೆನೇ ನೀವು ಕೇಳ್ತಾ ಇದ್ದೀರಾ. ಹಾಗಾಗಿ ಸುಮ್ಮನೆ ಪ್ರಶ್ನೆಗಳು ಕೇಳೋದ್ರಿಂದ ಯಾವುದೇ ರೀತಿ ಇಲ್ಲಿ ಕೆಲಸಗಳು ಆಗಲ್ಲ. ಮಾಡೋ ಅಂಥ ಕೆಲಸಗಳು ಮಾಡಿದಾಗ ಮಾತ್ರನೇ ಇದು ಕೆಲಸ ಆಗುತ್ತೆ. ಇವತ್ತು ಅಂಥದ್ದೊಂದು ಸುದಿನ. ಯಾಕೆಂದರೆ ನಾನು ಆ ಬಾಯಲ್ಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಅದನ್ನು ಯಾವ ರೀತಿ ರೆಡಿ ಮಾಡಿ ನಿಮಗೆ ತೋರಿಸ್ಬೇಕು ಅನ್ನೋದ್ರಿಂದ ನಾನು ಇವತ್ತಿಲ್ಲಿ ನಿಮಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಇದು ಬಂದು ದೇವತೆಗಳನ್ನ ಒಂದು ಆಹ್ವಾನ ಮಾಡೋ ಅಂಥ ಒಂದು ಪೆಟ್ಟಿ. ಈ ಪೆಟ್ಟಿ ಮೇಲೆ ಒಂದು ಚಕ್ರ ಇದೆ. ಇದ್ರೊಳಗಡೆ ಸಾಕಷ್ಟು ಕೆಲವೊಂದು ಮೂಲಿಕೆಗಳು, ಚಕ್ರಗಳು ಇದೆ. ಯಾಕೆಂದರೆ ಇದ್ರ ತೋರ್ಸೋಂಗಿಲ್ಲ, ಆದರೆ ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೆಳಗಡೆ ಇಟ್ಟಿದ್ದಾರೆ, ಇಲ್ಲಿ ಚಕ್ರಗಳು ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ ನಿಮಗೆ. ಇಲ್ಲಿ ಸುಮಾರು 108 ಚಕ್ರಗಳು ಇದೆ ಒಳಗಡೆ, ಅಷ್ಟು ಚಕ್ರಗಳಿದೆ. ಇದು ಯಾಕೆ ನಿಮಗೆ ಇದನ್ನು ಅಂತಂದರೆ ಕೆಲವ್ರಿಗೆ ಗೊತ್ತಾಗಲ್ಲ, ಏನು ಇದು, ಏನೋ ಒಂದು ಇದು ಅಂತ ಹೇಳ್ತಾರೆ. ಇದನ್ನು ಈ ರೀತಿಯಾಗಿ ನೀವು ಒಂದು ತಯಾರು ಮಾಡಿಸ್ಕೋಬೇಕು. ಅಂದರೆ ಎಲ್ಲರೂ ತಯಾರು ಮಾಡಿಸ್ಕೊಂಡು ಸುಮ್ಮನೆ ಒಂದು ಡಬ್ಬಿನ ಒಂದು ಬಾಕ್ಸ್ನ ಇಟ್ಕೊಂಡ್ಬಿಟ್ಟು ಅಲ್ಲ, ಅದು ಅದಕ್ಕೆ ಆದ ಕೆಲವೊಂದು ರೀತಿ ನಿಯಮಗಳಿರುತ್ತೆ. ಹಾಗಾಗಿ ನಿಮಗೆ ಇದನ್ನು ಯಾವ ರೀತಿ ಮಾಡೋದು, ಕೆಳಗಡೆ ಎಲ್ಲ ಒಂದಷ್ಟು ಯಂತ್ರಗಳು ಬರುತ್ತೆ, ಮತ್ತು ಚಕ್ರಗಳು ಬರುತ್ತೆ, ಮತ್ತು ಕೆಲವೊಂದು ಮೂಲಿಕೆಗಳು ಕೂಡ ಬರುತ್ತೆ. ಅಲ್ಲಿ ಕೆಲವು ಮೂಲಿಕೆಗಳು, ನವಪಾಷಾಣಗಳು ಇವೆಲ್ಲ ಹಾಕಿ, ಯಾಕೆ ನಾನು ಕೈಲಿ ಇಟ್ಕೊಂಡು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಹೈಟ್ ಇರೋದ್ರೆ ನಾನು ನಿಮಗೆ ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ನಾನು ಕೈಲಿ ಇಟ್ಕೊಂಡು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಶೇಕ್ ಆಗುತ್ತೆ, ಹಾಗಾಗಿ ನೀವು ನೋಡಿ ಅನ್ನೋ ಉದ್ದೇಶಕ್ಕೆ ನಾನು ನಿಮಗೆ ಈ ರೀತಿ ತೋರಿಸ್ತಾ ಇರೋದು. ನೋಡಿ, ಈ ರೀತಿ ಒಂದು ಬಾಕ್ಸ್ ಬರುತ್ತೆ, ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ನಾಲ್ಕು ಮೂಲೆಯಲ್ಲೂ ಈ ರೀತಿ ಬರುತ್ತೆ. ಇದ್ರ ಮೇಲೆ ಈಗ ಯಾವ ದೇವ್ರನ್ನ ನೀವು ಇಟ್ಕೊಳ್ತೀರೋ ಆ ದೇವ್ರನ್ನ ನೀವು ಇಟ್ಕೋಬೋದು. ಅದನ್ನು ಕೂಡ ನಾನು ತೋರಿಸ್ತೀನಿ ವೀಕ್ಷಕರು. ಇವಾಗ ನಿಮಗೆ ಕಾಣ್ತಾ ಇರ್ಬೋದು. ನೋಡಿ, ಈಗ ನಾನು ವಾರಾಹಿ ಅಮ್ಮನ್ನ ಇಟ್ಟಿದ್ದೀನಿ. ಶೇಕ್ ಆಗ್ತಾ ಇದೆ, ಹತ್ತಿರದಿಂದ ತೋರಿಸ್ತೀನಿ. ನಾನು ಮೊದಲು ಕೂಡ ಒಂದು ವಿಡಿಯೋ ಮಾಡಿದ್ದೆ.
ಈ ಬಾಕ್ಸ್ ಮೇಲೆ ಇಟ್ಟಿದ್ದೀನಿ. ಇವತ್ತು ನಾನು ಸಿಂಪಲಾಗಿ ನಾನು ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಸಮಯ ಸಾಕಷ್ಟು ಟೈಮ್ ಆಗೋಗಿದೆ. ಹಾಗಾಗಿ ನಾನು ನಮ್ಗೆ ಇನ್ನೊಂದು ನೋಡಿ ಈ ಬಾಕ್ಸ್ ಮೇಲೆ ಇಕ್ಕಿದ್ದೀನಿ. ಅಂದರೆ ಅದ್ರ ಮೇಲೆ ಒಂದು ಬಟ್ಟೆ ಹಾಕಬೇಕು ನೀವು. ಬಟ್ಟೆ ಹಾಕಿಬಿಟ್ಟು ನಾನು ಈಗ ಸುಮ್ಮನೆ ಒಂದು ಪ್ರಸಾದ ಒಂದು ಚಿಕ್ಕದಾಗಿ ಒಂದು ಅವಲಕ್ಕಿ ಇಕ್ಕಿದ್ದೀನಿ. ಮತ್ತು ಅವಳಿಗೆ ಭಾಳ ಸಿಹಿಯಾದ ತಿಂಡಿ ಇಷ್ಟ. ಮತ್ತು ಗೆಡ್ಡೆ ಗೆಣಸುಗಳು, ತೆಂಗಿನ ಇದು ಕಡಲೆಕಾಯಿ ಇದೆಲ್ಲ ಭಾಳ ಇಷ್ಟ. ಆದರೆ ಇವತ್ತು ನಿಮಗೆ ನಾನು ತೋರಿಸ್ಲಿಕ್ಕರ್ಧ ಇದನ್ನು ಸಿಂಪಲಾಗಿ ನಾನು ನೋಡ್ತಾ ಇದ್ದೆ. ನಾಳೆ ಶುಕ್ರವಾರ ಇರೋದ್ರಿಂದ ಅಮ್ಮನಿಗೆ ಚೆನ್ನಾಗಿನ್ನೂ ಅಲಂಕಾರ ಮಾಡಿ ಇದನ್ನು ನೀವು ಈಗ ಯಾಕೆ ಇದನ್ನು ನೀವು ಹೇಳ್ತಾ ಇದ್ದೀನಿ ಅಂದರೆ, ಈಗಿಟ್ಟು ನೀವು ಪೂಜೆ ಎಲ್ಲ ಮಾಡಿ ಅರ್ಚನೆ ಮಾಡಿ ಅವಳದೇ ಆದ ಮಂತ್ರ ಬರುತ್ತೆ. ಅಂದರೆ ನಾನು ವಾರಾಹಿನೇ ಹಿಡಿ ಅಂತ ನಾನು ಹೇಳ್ತಿಲ್ಲ, ನನಗಿಷ್ಟವಾದಂಥದ್ದು ವಾರಾಹಿ. ಹಾಗಾಗಿ ವಾರಾಹಿ ನಾನು ತೋರಿಸ್ತಾ ಇದ್ದೀನಿ. ನೀವು ನಿಮ್ಮ ಮನೆ ದೇವ್ರನ್ನೇ ಮಾಡ್ಬೋದು, ಅಥವಾ ಬೇರೆ ದೇವತೆಗಳ್ನ ಮಾಡ್ಕೋಬೋದು, ಅಥವಾ ನಿಮ್ಮ ಇಷ್ಟ ದೇವತೆನೋ ಅಥವಾ ಗ್ರಾಮ ದೇವತೆನೋ ನಿಮ್ಮ ಕುಲ ದೇವತೆನೋ ಆ ರೀತಿ ಕೂಡ ಇಟ್ಕೋಬೋದು. ಈ ರೀತಿ ಇಟ್ಟು ನೀವು ಪೂಜೆ ಮಾಡಿ ಅದು ಇಷ್ಟು ದಿನ ಅಂತ ಇರುತ್ತೆ. ಅಷ್ಟು ದಿನ ನಂತರ ಪೂಜೆ ಮಾಡಿ ನೀವು ಪ್ರಸಾದನ ಕೂಡ ಕೇಳ್ಕೊಬೋದು. ಇದು ಚಿಕ್ಕದು ವಿಗ್ರಹ ದೊಡ್ಡ ವಿಗ್ರಹ ಮಾಡ್ಬೋದು, ಅದೆಲ್ಲ ಏನೂ ಇಲ್ಲ. ಚಿಕ್ಕ ಚಿಕ್ಕದೇನಿರುತ್ತೆ ಚಿಕ್ಕದು ಕೂಡ ಆಗುತ್ತೆ, ದೊಡ್ಡ ದೊಡ್ಡದು ಆಗುತ್ತೆ. ಅಂದರೆ ಚಿಕ್ಕದಾಗಿತ್ತು ಅಂದರೆ ಆ ಅಮ್ಮನ ಶಕ್ತಿ ಏನಿಲ್ಲ ಅಂತಲ್ಲ, ಅವಳು ಎಷ್ಟೇ ಪುಟ್ಟದಾಗಿದ್ದರೂ ಕೂಡ ಅವಳಲ್ಲಿರೋ ಶಕ್ತಿ ಅಷ್ಟೇ ಇರುತ್ತೆ. ಅಷ್ಟೇ 5 ಅಡಿ 10 ಅಡಿ ಇದ್ದರೂ ಅಷ್ಟೇ ಶಕ್ತಿ ಇರುತ್ತೆ. ಇಲ್ಲಿ ದೊಡ್ಡ ಚಿಕ್ಕದು ಅನ್ನೋ ಮಾತು ಬರೋದಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ರೀತಿ ಎಲ್ಲ ಮಾಡಿ ನೀವು ತದನಂತರ ನಿಮಗೆ ಬೇಕಾದ್ದು ಒಂದು ಪ್ರಸಾದನ ಏನಾದರೂ ಒಂದು ಹೂವಿನ ಪ್ರಸಾದ, ಹಣ್ಣಿನ ಪ್ರಸಾದ ಏನಾದರೂ ಕೇಳ್ಬೋದು. ಅಂದರೆ ನಿಮ್ಮ ನಿಮ್ಮ ದೇವತೆಗಳಿಗೆ ನಾನು ಹೇಳ್ತಾ ಇದ್ದೀನಿ. ನಾನಿಲ್ಲಿ ಈ ಅಮ್ಮನ ಇಟ್ಟಿದ್ದೀನಿ. ಏಕೆಂದರೆ ಇದು ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸುಮ್ಮನೆ ನೀವು ದೇವ್ರುಗಳ್ನ ಇಟ್ಬಿಟ್ಟು ದೇವರು ಇಲ್ಲಿ ಪ್ರಸಾದ ಹಾಕ್ತಿಲ್ಲ, ಸುಳ್ಳು ಆಗ್ತಾಯಿದೆ, ಅದು ಕೊಡ್ತಾಯಿಲ್ಲ, ಇದು ಕೊಡ್ತಾಯಿಲ್ಲ, ಬಂದವ್ರಿಗೆ ಬೇಜಾರಾಗ್ತಾಯಿದೆ, ಜನ ಬರ್ತಾಯಿಲ್ಲ ಅಂತಂದಾಗ ನೋಡಿ, ಈಗ ನಾನು ತೋರಿಸ್ದಂಥದ್ದು ಈ ಬಾಕ್ಸು ನೋಡಿ, ಇದರಲ್ಲೇ ಇರೋದು ಆ ದೇವತೆಗಳ ಶಕ್ತಿಗಳು ಅದರೊಳಗೆ ಇರುತ್ತೆ. ಈ ರೀತಿ ಮಾಡಿ ಮತ್ತು ಇದನ್ನು ಕೂಡ ನೀವು 9 ದಿವಸ ಅಂದರೆ ಮಾಡಿಸಿದಂಥ 9 ದಿವಸ ಆದ ನಂತರ 10ನೇ ದಿವಸ ಯಾರ ಕೈಲಾದರೂ ಅಥವಾ ನಂಬಿಕೆ ಇರುವಂಥ ವ್ಯಕ್ತಿ ಮೇಲೆ ನೀವು ಇದನ್ನು ಒರೆಸಿದಾಗ ನಿಮಗೆ ಕುರು ಕೂಡ ತೋರಿಸುತ್ತೆ. ಇದು ದೊಡ್ಡದಾಗಲಿ ಚಿಕ್ಕದಾಗಲಿ ಯಾವುದೇ ಆಗಲಿ, ದೊಡ್ಡದೇ ಆಗಬೇಕು, 2 ಅಡಿ 3 ಅಡಿ ಈ ಥರ ಎಲ್ಲ ಇಲ್ಲ. ಇದನ್ನು ಸರಿಯಾದ ರೀತಿಲಿ ನೀವು ಅವ್ರನ್ನ ಒರೆಸಿ ನೀವು ಎಲ್ಲರೂ ಒಂದು ಪರೀಕ್ಷೆ ಮಾಡಬೇಕು, ಅಮ್ಮನ ಏನು ಶಕ್ತಿ ಇದೆ ಅಂದಾಗ ಯಾವುದಾದ್ರೂ ಒಂದು ವಸ್ತುನ ಎಲ್ಲರೂ ಒಂದು ಕಡೆ ಬಚ್ಚಿಟ್ಟು ಯಾರು ಎತ್ಕೊಳ್ತಾರೋ ಅವ್ರ ಕಡೆ ತೋರಿಸಿ, ಇಂಥ ಕಡೆ ಯಾವ ವಸ್ತು ಎಲ್ಲಿದೆ ಅಮ್ಮ ಅಂತ ಕೇಳಿದಾಗ ಅವಳು ಅದನ್ನು ತೋರ್ಸೋಕ್ಕೆ ಆ ಜಾಗಕ್ಕೆ ಹುಡ್ಕೊಂಡು ಹೋಗಿ ಅಲ್ಲಿ ನಿಲ್ಲಿಸ್ತಾಳೆ.
ಆಗ ನಿಮಗೆ ಗೊತ್ತಾಗುತ್ತೆ. ಏನೂ ಇಲ್ಲದೆ ಸುಮ್ಮನೆ ನೀವು ಒಂದು ಬರೀ ಒಂದು ಪೂಜೆ ಮಾಡಿಕೊಂಡು ಅಲ್ಲಿ ಕೊಡ್ತಾ ಇದ್ದಾಗ ಏನಾಗುತ್ತೆ, ಅಲ್ಲಿರೋ ಅಂಥ ನೀವು ಏನು ಪ್ರತಿಷ್ಠಾಪನೆ ಮಾಡಿಸ್ಬೇಕಾದ್ರೆ ಏನು ಕೊಟ್ಟಿರ್ತೀರೋ ಆ ಶಕ್ತಿಗಳು ಅಷ್ಟಷ್ಟು ದಿನಕ್ಕೆ ಹೋಗ್ತಾ ಇರುತ್ತೆ. ಆಗ ನಂತರ ನಾವು ಅವಾಗವಾಗ ಈ ರೀತಿ ನಾವು ಆ ದೇವತೆಗಳ್ಗೆ ಏನು ಮಾಡಬೇಕೋ ಅದನ್ನು ಮಾಡಬೇಕು. ಆಗ ಅಲ್ಲಿ ಶಕ್ತಿಗಳು ಅನ್ನೋದು ನಿಂತ್ಕೊಳ್ಳುತ್ತೆ, ಅವ್ರಿಗೂ ಕೂಡ ಕೆಲವೊಂದು ಶಕ್ತಿ ಬರುತ್ತೆ. ಮತ್ತು ಇದಕ್ಕೂ ಕೂಡ ನೀವು ಅಮಾವಾಸ್ಯೆಯಲ್ಲಿ ಅಥವಾ ಅಷ್ಟಮಿಗಳಲ್ಲಿ ನಿಮಗೆ ಯಾವಾಗ ನಿಮ್ಮ ಕೆಲಸ ಆಗಬೇಕು ಆವಾಗ ಕೂಡ ನೀವು ಒಂದು ಬಲಿ ಅಂತ ನಿಮ್ಗೆ ಯಾವ ರೀತಿ ಬಲಿ ಬೇಕೋ ಆ ಬಲಿ ಕೊಟ್ಕೋಬೋದು. ನಿಮಗೆ ಸೇರಿದ್ದು ಆ ಬಲಿ ಅನ್ನೋದು ನಿಮಗೆ ಸೇರಿದ್ದು ಯಾವ ರೀತಿ ಯಾರು ಕೊಟ್ಕೋಬೋದು. ಇನ್ನೂ ಸಾಕಷ್ಟು ವಿಷಯ ಇದೆ. ಯಾಕೆ ಅಂತಂದರೆ ನಿಮಗಿದು ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಇದು ನಾನು ಸಿಂಪಲ್ಲಾಗಿ ನಾನು ಮಾಡ್ಕೊಂಡಿರೋ ಅಂಥದ್ದು. ನಿಮಗಿನ್ನೂ ದೊಡ್ಡದಾಗಿ ಯಾವ್ದಾದ್ರು ಜಾಗ ಇತ್ತು ಅಂದರೆ ಇನ್ನೂ ದೊಡ್ಡದಾಗಿ ಇಟ್ಕೊಂಡಿದ್ರೆ ಅಂತ ಇಟ್ಕೋಬೋದು. ಯಾಕೆ ಅಂದರೆ ತೋರಿಸ್ತಾ ಇಲ್ಲ, ನಂಗೆ ಸಾಕಷ್ಟು ಇದನ್ನೇ ಕಂಪ್ಲೇಂಟ್ ಹೇಳ್ತಾನೆ ಇದ್ದಾರೆ, ಈ ರೀತಿ ನಾವು ಇಟ್ಟಿದ್ದೀವಿ, ಅದೇ ಕುರು ಕೊಡ್ತಾಳೆ ಕೆಲಸ ಆಗ್ತಾಯಿಲ್ಲ ಅನ್ನೋದು ಕೂಡ ಕೆಲವು ಕಡೆಯಿಂದ ನಾನು ಕೇಳಿ ಬರ್ತಾ ಇದೆ. ಮತ್ತು ನಮಗೆ ಈಗಾಗಲೇ ಸಾಕಷ್ಟು ಬೇಜಾರಾಗೋಗ್ಬಿಟ್ಟಿದೆ, ಈ ದೇವರೇ ಬೇಡ ಅನ್ನೋಷ್ಟು ಆಗ್ಬಿಟ್ಟಿದೆಯಮ್ಮ, ನಮಗೆ ಸಾಕಾಗ್ಬಿಟ್ಟಿದೆ ಅನ್ನೋ ಥರ ಇದ್ದರೆ ಆ ರೀತಿ ನೀವು ಮನಸ್ಸಲ್ಲಿ ಇಟ್ಕೋಬಾರ್ದು. ಅವಳನ್ನ ಯಾವತ್ತಿದ್ರೂ ನೀವು ಮನುಷ್ಯರು ಕೈ ಬಿಟ್ಟರು ದೇವತೆಗಳು ಯಾವತ್ತೂ ಕೈ ಬಿಡೋದಿಲ್ಲ. ಮನುಷ್ಯರು ಅಂತಂದರೆ ಏನಪ್ಪ ಅಂತಂದರೆ ಅವರು ಇರೋ ತನಕ ಮಾತ್ರ ಇರ್ತಾರೆ, ನಿಮ್ಮ ಸಹಾಯ ಎಷ್ಟು ಬೇಕೋ ಅಷ್ಟು ತಗೊಳ್ತಾರೆ, ನಿಮ್ಮ ಸಹಾಯ ಮುಗೀತು ಅಂದರೆ ಬಿಟ್ಟು ಹೋಗ್ತಾರೆ, ಆ ರೀತಿ ಇರುತ್ತೆ. ಈ ದೇವತೆಗಳು ಹಾಗಲ್ಲ, ಕೊನೆ ಗಳಿಗೆವರೆಗೂ ಕೂಡ ನಿಮ್ಮನ್ನು ಕಾಪಾಡ್ತಾರೆ. ಅಂದರೆ ನೀವು ಅವ್ರನ್ನ ಯಾವ ರೀತಿ ಒಂದು ಪೂಜೆ ಮಾಡ್ತಿರೋ, ಯಾವ ರೀತಿ ಅವಳನ್ನ ಕರೀತಿರೋ, ಮತ್ತು ನಾವು ಕರೆಯೋ ರೀತಿಲಿ ಕೂಡ ಒಂದು ಆ ಮಾತುಗಳು ಕರಗಬೇಕು. ಹೂವು ಒಡ್ಡಿ ನೀವು ಪ್ರಸಾದ ಕೇಳಬೇಕು ಅಂದರೆ ನೀವು ಮಾತಾಡೋ ಮಾತು ಆ ತಾಯಿಗೆ ಒಂದು ಹೇಳ್ತೀವಲ್ವ, ಒಂದು ಭಿಕ್ಷುಕರು ಕೇಳಿದಾಗ ಹೆಂಗೆ ಒಂದು ಕೆಲವ್ರಿಗೆ ಕರಳು ಕಿತ್ತು ಬಂತು ಅವ್ರು ಕೇಳಬೇಕಾರೆ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ನಾವು ಕೂಗಿದಾಗ ಅವಳು ಎಂಥ ತಾಯಿ ಆಗಿದ್ರು ಕೂಡ ಎದ್ದು ಬಂದೇ ಬರ್ತಾಳೆ. ಇನ್ನು ಕೆಲವರಂತೂ ಏನೋ ಒಂದು ಕೊಟ್ಟಿಟ್ಟಿವಿ ಅನ್ನೋ ಥರ, ಅವಳು ನಮ್ಮ ಗುಲಾಮಳು ಅನ್ನೋ ಥರ ಮಾತಾಡ್ತಾರೆ. ಅದೆಲ್ಲ ಮಾತಾಡಬಾರ್ದು. ಆ ದೇವತೆಗಳನ್ನ ಹೊಲ್ಸ್ಕೊಳ್ಳೋ ರೀತಿಯೇ ಬೇರೆ ರೀತಿ ಇರುತ್ತೆ. ಅವಳನ್ನ ಆ ರೀತಿ ಹೊಲಿಸ್ಕೊಂಡು ಈಗ ನಾನು ಏನು ಹೇಳಿದ್ದೀನಿ, ಯಾಕೆ ಅಂತಂದರೆ ಮಾಡೋ ಅಂಥ ವ್ಯವಸ್ಥೆಗಳು ನೀವು ಮಾಡಿಲ್ಲ ಅಂದರೆ ಏನೂ ಕೆಲಸ ಆಗಲ್ಲ. ಯಾವಾಗಲೂ 10 ವರ್ಷದಲ್ಲೋ 20 ವರ್ಷದಲ್ಲೋ 5 ವರ್ಷದಲ್ಲಿ ಏನೋ ಒಂದು ಪೂಜೆ ಮಾಡಿ ಒಂದು ಏನೋ ಒಂದು ಚಕ್ರಗಳು, ಯಾರೂ ಅಷ್ಟು ಚಕ್ರಗಳು ಹಾಕಿರಲ್ಲ, ಅಷ್ಟು ಚಕ್ರಗಳು ಹಾಕಿ ಬಿಟ್ಟಿರ್ತೀರ. ಆಮೇಲೆ ಏನಾಗುತ್ತೆ, ಅದು ಪವರ್ ಕಮ್ಮಿ ಆಗ್ತಾ ಬರುತ್ತೆ. ಆಮೇಲೆ ಏನು ಮಾಡ್ತೀರ ನೀವು, ಆಮೇಲೆ ಇಲ್ಲಿ ಏನಾಗುತ್ತೆ, ದೇವಸ್ಥಾನ ಕಳೆಗುಳ್ತಾ ಬರುತ್ತೆ, ಕಳೆ ಇಲ್ಲದ ಆಗೋಗುತ್ತೆ, ಹುಸಿ ಹೂವು ಆಗುತ್ತೆ, ಅಥವಾ ವಾಗ್ದಾನ ಅನ್ನೋದು ಏನು ಅನ್ನೋದು ಕಮ್ಮಿ ಆಗುತ್ತೆ.
ಈ ರೀತಿ ಆಗುತ್ತೆ. ಅಂದರೆ ದೇವ್ರನ್ನ ಇಟ್ಕೊಂಡು ನಾವು ಲಾಭಗಳು ಮಾಡ್ಕೊಳ್ತೀವಿ ಅನ್ನೋ ಮನೋಭಾವ ಇರಬಾರ್ದು. ಯಾವತ್ತಿದ್ರೂ ಅವರು ಕೊಟ್ಟಂಥ ಭಿಕ್ಷೆಯಲ್ಲಿ ಬದುಕ್ತೀವಿ ಅನ್ಬೇಕೇ ಹೊರ್ತು ಅವಳ ಕಡೆಯಿಂದ ಏನೂ ಬರ್ತಾ ಇಲ್ಲ, ಎಲ್ಲ ನಿಂತೋಗಿದೆ ಅನ್ನೋ ಮನೋಭಾವ ನಾವು ಬಂದಾಗ ಅವಳು ಕೂಡ ಒಂದು ಪರೀಕ್ಷೆ ಮಾಡ್ತಾಳೆ. ಏನಿದು, ಯಾಕೆ ನೋಡೋಣ, ಇವನು ನನ್ನ ಯಾವ ರೀತಿ ನಾನು ನೋಡ್ಕೊಳ್ತಾರೆ, ನಾನು ಕೊಟ್ಟರೆ ಮಾತ್ರ, ನಾ ಕೊಡ್ದಿದ್ರೆ ನಾನು ನೋಡಲ್ವ ಅನ್ನೋದು ಕೂಡ ಪರೀಕ್ಷೆ ಇರುತ್ತೆ. ಆ ಪರೀಕ್ಷೆಲೆಲ್ಲ ಗೆಲ್ಲಬೇಕು. ಇನ್ನೊಂದು, ಯಾರಿಗಾದರೂ ಈ ವಿಡಿಯೋ ಇಷ್ಟವಾದರೆ ಮಾತ್ರ ನೋಡಿ, ಅಯ್ಯೋ ಇವ್ರದ್ದೆಲ್ಲ ದೇವ್ರು ತೋರಿಸ್ತಾರೆ, ನಮ್ಗೆ ಯಾಕೆ ಬೇಕು, ನಮಗೆ ಬೇಕಾಗಿರೋ ಅಂಥದ್ದು ಯಾವುದೋ ಕಾಳಿದೋ ಏನೋ ನಮಗೆ ಮಂತ್ರಗಳು ಬೇಕು, ತಂತ್ರಗಳು ಬೇಕು ಅನ್ನೋದಿದ್ದರೆ ದಯವಿಟ್ಟು ಈ ವಿಡಿಯೋ ನೀವು ನೋಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನಾನು ತೋರಿಸೋ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಅದರಲ್ಲಿ ಇಷ್ಟ ಇದ್ದವ್ರು ನೋಡಿ, ಇಷ್ಟ ಇದ್ದರೆ ಜೈ ಒಂದು ವಾರಾಹಿ ಅಂತ ಹಾಕಿ, ಆ ವಾರಾಹಿ ನಿಮಗೆಲ್ಲ ಕೂಡ ಒಳ್ಳೇದು ಮಾಡ್ತಾಳೆ. ಅದು ಬಿಟ್ಟು ನೀವು ನಮಗೆ ಮಂತ್ರಗಳು ಬೇಕಾಗಿತ್ತು, ಯಂತ್ರಗಳು ಬೇಕಾಗಿತ್ತು, ಇದೆಲ್ಲ ತೋರಿಸ್ಕೊಂಡು ಟೈಮ್ ವೇಸ್ಟು ಅನ್ನೋದಿದ್ದರೆ ದಯವಿಟ್ಟು ಇದನ್ನು ನೀವು ನೋಡೋಕ್ಕೆ ಹೋಗಬೇಡಿ ಅಂತ ಕೂಡ ಹೇಳ್ತೀನಿ. ಯಾಕೆ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದೇ ನನ್ನ ಒಂದು ಉದ್ದೇಶ, ನಿಮ್ಮ ಕಷ್ಟಗಳು ಕೂಡ ಪರಿಹಾರ ಆಗಲಿ ಅನ್ನೋದೇ ಇದರ ಉದ್ದೇಶ. ಇಷ್ಟು ನಾನು ಕಷ್ಟಪಟ್ಟು ನಾನು ತೋರಿಸ್ಬೇಕು ಅಂತಂದರೆ ನನಗೆ ಇದ್ದಿದ್ದಿದೆ. ಯಾಕೆ ಸಾಕಷ್ಟು ಕರೆಗಳು ಬರೋದೇ ಇದ್ರದ್ದು. ಪಾಪ ಅವರು ಕಷ್ಟಪಟ್ಟು ನೋಡ್ತಾ ಇರ್ತಾರೆ, ಅದು ಆಗಲಿಲ್ಲ ಅಂದಾಗ ಅವ್ರಿಗೂ ಮನಸ್ಸು ಬೇಜಾರಾಗುತ್ತೆ. ಆದರೆ ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಬಾಕ್ಸ್ ಮಾಡಿರ್ತಾರೆ, ಅದರೊಳಗೆ ಕೆಲವೊಂದು ವಿಷಯ, ಒಂದು ಎಲ್ಲ ರೀತಿಯ ಒಂದು ವಸ್ತುಗಳಿರ್ತವೆ, ಮೂಲಿಕೆಗಳಿರ್ತವೆ, ಚಕ್ರಗಳಿರ್ತವೆ, ನವಪಾಷಾಣಗಳಿರ್ತವೆ. ಇವೆಲ್ಲ ಹಾಕಿದಾಗ ಆ ದೇವತೆಗಳಿಗೆ ಒಂದು ಶಕ್ತಿ ಅನ್ನೋದು ಬರುತ್ತೆ. ನಾನು ಇಲ್ಲಿ ಓಪನಾಗಿಟ್ಟು ಆ ಬಾಕ್ಸ್ ಮೇಲೆ ಒಂದು ಬಟ್ಟೆ ಹಾಕಬೇಕು, ಆದರೆ ನಾನು ಇಲ್ಲಿ ಆ ರೀತಿ ಹಾಕಿಲ್ಲ, ಯಾಕೆ ನಿಮಗೆ ಕಾಣಲಿ ಅನ್ನೋ ಉದ್ದೇಶಕ್ಕೆ ನಾನು ಬಿಟ್ಟಿದ್ದೀನಿ. ವೀಕ್ಷಕರೇ, ಇಲ್ಲಿ ಕೂಡ ನಾನು ಉಲ್ಟಾ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಇದು ಈ ರೀತಿ ಬರುತ್ತೆ ಬಾಕ್ಸು. ಸರಿಯಾಗಿ ಕೂತಿಲ್ಲ, ನಾನು ನಿಮಗೆ ತೋರಿಸೋ ಅರ್ಜೆಂಟ ಸಮಯ ಆಗಿದೆ ಅಂದ್ಬಿಟ್ಟು ನಾನು ಒಂದು ಅರ್ಜೆಂಟ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುತ್ತೆ ವೀಕ್ಷಕರೇ. ನೀವು ಸರಿಯಾದ ರೀತಿಲಿ ಇನ್ನು ಮುಂದಾದರೂ ಸರಿಯಾದ ರೀತಿಲಿ ವ್ಯವಸ್ಥೆ ಮಾಡ್ಕೊಳ್ಳಿ. ಅದು ಮಾಡದೆ ಸುಮ್ಮನೆ ದೇವ್ರುಗಳ್ನ ನಾವು ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಹಂಗೆ ಮಾಡಿಸ್ಬಿಟ್ಟು ಹಿಂಗೆ ಮಾಡಿಸ್ಬಿಟ್ಟಿದ್ದಾರೆ ಅಂದರೆ, ಮಾಡಿಸಿದ್ದಾರೆ ಅಂದರೆ ದೇವ್ರು ವೀಕ್ ಆಗಿದೆ. ದೇವ್ರು ವೀಕ್ ಆಗಿದ್ದಾಗ ಏನಾಗುತ್ತೆ, ಅವ್ರು ಮಾಡಿಸಿದ್ದಕ್ಕೆ ರೆಸ್ಪಾನ್ಸ್ ಆಗಿಬಿಡುತ್ತೆ. ಅದೇ ದೇವರು ಬಲಿಷ್ಠವಾಗಿದ್ದಾಗ ಯಾರೇ ಮಾಡಿ ತಿರುಗಿ ಬಾರಿಸ್ತಾಳೆ ಅವರು. ಅವರು ದೇವ್ರುಗಳು ಅಂದರೆ ಏನು ಸುಮ್ಮನೆ ನಮ್ಮ ಥರ ಮನುಷ್ಯರು ಅಂದ್ಕೊಂಡಿದ್ರೆ, ಅವ್ರ ತಂಟೆಗೆ ಬಂದಾಗ ಅವ್ರಿಗೆ ಆ ಬಲ ಇತ್ತು ಅಂದರೆ ಅವರು ತೆಗೆದು ಅಲ್ಲೇ ಬಾರಿಸಿರ್ತಾಳೆ. ಅಲ್ಲಿಗೆ ಅವ್ರ ಬಲ ಇಲ್ದಿದ್ದಾಗ ಅವ್ರು ಏನು ಮಾಡಿದ್ರು ಪಾಪ ಮಾಡಿಸ್ಕೊಂಡು ಸುಮ್ಮನೆ ಇರ್ತಾರೆ. ಈ ರೀತಿ ಇರುತ್ತೆ. ಯಾಕೆಂದರೆ ವೀಡಿಯೋ ಲೆಂತ್ ಆಗ್ತಾ ಇದೆ. ಇಷ್ಟ ಇದ್ದವರು ಒಂದು ವಾರಾಹಿ ದೇವಿಗೊಂದು ಜೈ ವಾರಾಹಿ ಅಂತ ಹಾಕಿ, ಇಲ್ದಿದ್ದವರು ಸ್ಕಿಪ್ ಮಾಡ್ಕೊಂಡು ಬಿಡಿ ಅಂತ ಹೇಳ್ತಾ, ಇದುವರೆಗೂ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಮತ್ತು ಇದರಿಂದ ಸಾಕಷ್ಟು ವಿಷಯಗಳಿಗೂ ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಗೊತ್ತಾಗಿದ್ರೆ ಅದರೊಳಗೆ ಯಾವುದೋ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.